SRI SAMARTHA RAMADASA CHARITHRAE ಅಧ್ಯಾಯ ಮೂವತ್ತಾರು. ಶಿವಾಜಿಗೆ ಸಿದ್ಧಿಗಳ ಪ್ರಭಾವವನ್ನು ತೋರಿಸುವುದು, ಶಿವಾಜಿ ತುಕಾರಾಂರವರ ಭೇಟಿ, ಬಂಡೆಯಲ್ಲಿ ಕಪ್ಪೆ. ಶಿವಾಜಿಗೆ ಸಿದ್ಧಿಗಳನ್ನು ತೋರಿಸುವುದು. ಶ್ರೀ ನಿತ್ಯಾನಂದರು ಹೀಗೆ ಶ್ರೀ ಸಮರ್ಥರ ಲೀಲೆಗಳನ್ನು ವರ್ಣಿಸುತ್ತಾ, ವಿದ್ಯಾಸಾಗರನೇ, ಒಂದು ಸಲ ಶಿವಾಜಿ ಮಹಾರಾಜರು ತಮ್ಮ ಸೈನ್ಯದೊಂದಿಗೆ ಚಾಪಾಳ್ ಮಠದ ಸಮೀಪದಲ್ಲಿರುವ ಕಾಡಿನಲ್ಲಿ ಪ್ರಯಾಣಿಸುತ್ತಿದ್ದರು. ಹತ್ತಿರದ ಪರ್ವತಗಳಲ್ಲಿ ಶ್ರೀ ಸಮರ್ಥರು ಸಂಚರಿಸುತ್ತಿದ್ದಾರೆಂದು ತಿಳಿಯಿತು. ತಮ್ಮ ಗುರಿಯ ಸಾಧನೆಗೆ ಸದ್ಗುರುಗಳ ಕೃಪೆಯು ಅವಶ್ಯಕವೆಂದುಕೊಂಡು ಗುರುಗಳನ್ನು ಭೇಟಿಯಾಗಲು ನಿರ್ಣಯಿಸಿಕೊಂಡರು. ಕೆಲ ಅನುಯಾಯಿಗಳೊಡನೆ ಗುರುಗಳ ಬಳಿಗೆ ಬಂದು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ನಿಂತುಕೊಂಡರು. ಪ್ರಸನ್ನರಾದ ಗುರುಗಳು, ಕಲ್ಯಾಣ್, ಶಿವಾಜಿ ರಾಜರು ಬಂದಿರುವರು. ಅವರಿಗೆ ಆತಿಥ್ಯವನ್ನು ಕೊಡುವ ಅದೃಷ್ಟವು ಕೂಡಿ ಬಂದಿದೆ. ಸಕಲ ಏರ್ಪಾಟುಗಳನ್ನು ಬೇಗ ಮಾಡು ಎಂದರು. ಅಲ್ಲಿ ಶಿವಾಜಿಯವರಿಗೆ ಕಲ್ಯಾಣನು ಒಬ್ಬನೇ ಇರುವಂತೆ ಅನ್ನಿಸಿತು. ಆದುದರಿಂದ ಶಿವಾಜಿಯವರು, ಗುರುದೇವರೇ, ಸೈನ್ಯದೊಂದಿಗೆ ಬಂದಿದ್ದೇವೆ. ನಮ್ಮ ಏರ್ಪಾಟುಗಳನ್ನು ನಾವು ಮಾಡಿಕೊಳ್ಳುತ್ತೇವೆ. ತಮಗೇಕೆ ಶ್ರಮ? ತಮ್ಮ ದರ್ಶನವೇ ನಮಗೆ ಸ್ಫೂರ್ತಿ. ತಮ್ಮ ದರ್ಶನಕ್ಕೆ ಬಂದೆವು. ಬಂದ ಕೆಲಸವೂ ಆಯಿತು. ತಮ್ಮ ಆಶೀರ್ವಾದವೇ ಸಾಕು ಎಂದರು. ಗುರುಗಳು, ಶಿವಾಬಾ, ಏನು ನಿಮಗೆ ಆತಿಥ್ಯವನ್ನು ಕೊಡುವುದು ಶ್ರೀರಾಮರಿಗೆ ಭಾರವಾಗುತ್ತದೆಯೇ? ನಿಮ್ಮ ಸೈನ್ಯವು ಎಷ್ಟಿದೆ ಎಂದರು. ಸುಮಾರು ಎರಡು ಸಾವಿರ ಮಂದಿ ಎಂದರು ಶಿವಾಜಿ. ಗುರುಗಳು, ಕಲ್ಯಾಣ್, ರಾಜರಿಗೂ ಪರಿವಾರಕ್ಕೂ ಆಗುವಷ್ಟು ಪದಾರ್ಥಗಳನ್ನು ಸಿದ್ಧಪಡಿಸಿದೆಯಾ ಎಂದು ಪ್ರಶ್ನಿಸಿದರು. ಕೂಡಲೇ ಕಲ್ಯಾಣನು, ಅದನ್ನೇ ಮಾಡುತ್ತಿದ್ದೇನೆ ಗುರುಗಳೇ ಎಂದನು. ಶಿವಾಜಿಯವರು ಗಮನಿಸುತ್ತಲೇ ಇದ್ದರು. ಅಲ್ಲಿ ನಾಲ್ಕು ಮಂದಿಗೆ ಆಗುವಷ್ಟು ಮಾತ್ರ ಅಡುಗೆಯ ಪಾತ್ರೆಗಳಿವೆ. ಈ ಚಮತ್ಕಾರವನ್ನು ಹೇಗಾದರೂ ತಿಳಿದುಕೊಳ್ಳಬೇಕೆಂದು ಪ್ರಯತ್ನಿಸುತ್ತಿದ್ದರು. ಗುರುಗಳು ಧ್ಯಾನಕ್ಕೆ ಕುಳಿತರು. ಅವರ ಧ್ಯಾನವು ಪೂರ್ತಿಯಾದ ಮೇಲೆ ಕಲ್ಯಾಣನು, ಗುರುಗಳೇ, ಊಟಕ್ಕೆ ಹೊತ್ತಾಗಿದೆ ಎಂದನು. ಅದಕ್ಕೆ ಶ್ರೀ ಸಮರ್ಥರು, ಹೋಗಿ ಆ ಪಕ್ಕದಲ್ಲಿರುವ ಬಂಡೆಯನ್ನು ಪಕ್ಕಕ್ಕೆ ತಳ್ಳಿ ನೋಡು ಎಂದರು. ಕಲ್ಯಾಣನು ಮಹಾಬಲಾಢ್ಯನು. ಆ ಬಂಡೆಯನ್ನು ಜರುಗಿಸಿದನು. ಒಳಗೆ ಹೋದರೆ ಅದು ಒಂದು ದೊಡ್ಡ ಗುಹೆ. ಆ ಗುಹೆಯಲ್ಲಿ ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ನಾನಾ ವಿಧವಾದ ಆಹಾರ ಪದಾರ್ಥಗಳು ಸಿದ್ಧವಾಗಿವೆ. ಅಷ್ಟೇ ಅಲ್ಲದೆ ರಾಜಪರಿವಾರದವರ ಘನತೆಗೆ ತಕ್ಕಂತೆ ಆಸನಗಳು, ಊಟದ ಎಲೆಗಳು ಹಾಕಲ್ಪಟ್ಟಿದ್ದವು. ಈ ವಿಚಿತ್ರವು ಕಲ್ಯಾಣನನ್ನೂ ಆಶ್ಚರ್ಯಪಡಿಸಿದವು. ಅಮಿತ ಆನಂದದಿಂದ ಎಲ್ಲರನ್ನೂ ಆಹ್ವಾನಿಸಿ ಊಟಗಳನ್ನು ಬಡಿಸಿ ಆಶ್ಚರ್ಯಪಡಿಸಿದನು. ಎಲ್ಲರೂ ಆ ಮಹಾಪ್ರಸಾದವನ್ನು ಹೊಟ್ಟೆ ತುಂಬ ತಿಂದು ಸಂತೃಪ್ತರಾದರು. ಆ ಸ್ಥಳಕ್ಕೆ ರಾಮ್ಘಳಿ ಎಂಬ ಹೆಸರು ಬಂದಿತು. ಸೈನಿಕರೆಲ್ಲರೂ ಹೊರಟ ಮೇಲೆ ಶಿವಾಜಿಯವರು ಈ ವಿಚಿತ್ರ ಘಟನೆಯ ಬಗ್ಗೆಯೇ ಯೋಚಿಸುತ್ತಿದ್ದರು. ಆಗ ಶ್ರೀ ಸಮರ್ಥರು, ಶಿವಾಬಾ, ಏನೋ ಯೋಚಿಸುತ್ತಿರುವೆ, ಯಾವುದರ ಬಗ್ಗೆ ಎಂದರು. ಅವಕಾಶವು ಸಿಕ್ಕಿತೆಂದುಕೊಂಡು, ಗುರುದೇವರೇ, ತಾವು ಈಗ ಏರ್ಪಡಿಸಿದ ಔತಣದ ಬಗ್ಗೆಯೇ. ಇದು ಹೇಗೆ ಸಾಧ್ಯ ಎಂದರು. ಪೂರ್ವಕಾಲದಲ್ಲಿ ವಸಿಷ್ಠರು ವಿಶ್ವಾಮಿತ್ರರಿಗೆ ಕೊಟ್ಟ ಔತಣವು ನೆನಪಿಗೆ ಬಂದಿತು. ಶ್ರೀ ಸಮರ್ಥರು ನಗುತ್ತಾ, ಓಹೋ, ಅದಾ ನಿನ್ನ ಸಂದೇಹ. ನೀನು ತುಕಾರಾಂ ಮಹಾರಾಜರನ್ನು ಭೇಟಿಯಾದಾಗ ಅವರು ವಿವರಿಸುವರು. ಹೋಗಿ ದಿಗ್ವಿಜಯವನ್ನು ಸಾಧಿಸಿಕೊಂಡು ಬಾ ಎಂದು ಆಶೀರ್ವದಿಸಿ ಕಳುಹಿಸಿದರು. ಇಂತಹ ಮಹಾಪುರುಷರು ನನಗೆ ಗುರುವಾಗಿ ಲಭಿಸಿರುವುದು ನನ್ನ ಭಾಗ್ಯ ಎಂದುಕೊಳ್ಳುತ್ತಾ ಶಿವಾಜಿಯವರು ಹೊರಟು ಹೋದರು. ವಿದ್ಯಾಸಾಗರನೇ, ಸದ್ಗುರುಗಳ ಲೀಲೆಗಳು ಅವಾಗ್ಮಾನಸ ಗೋಚರಗಳು. ಭೂಮಿಯ ಮೇಲೆ ಓಡಾಡುವ ದೇವರೇ ಸದ್ಗುರುಗಳು. ಭಗವಂತನ ಶಕ್ತಿಗಳೇ ಅವರ ಶಕ್ತಿಗಳು. ದಿವ್ಯ ಶಕ್ತಿಗಳೆಲ್ಲವೂ ಅವರ ವಶದಲ್ಲಿದ್ದರೂ ಅವುಗಳನ್ನು ತಮ್ಮ ಶಕ್ತಿಯೆಂದು ಭಾವಿಸುವುದಿಲ್ಲ. ಅವೆಲ್ಲವೂ ಸರ್ವೇಶ್ವರನ ಸಂಕಲ್ಪದಂತೆ ನಡೆಯುತ್ತಿವೆಯೆಂದು ಭಾವಿಸುವರು, ಹಾಗೆಯೇ ಪ್ರಕಟಿಸುವರು. ಅವಧೂತರಾದ ಸದ್ಗುರುಗಳ ಜೀವನಗಳಲ್ಲಿ ಇಂತಹ ಲೀಲೆಗಳು ಸಾಮಾನ್ಯವೇ ಎಂದು ಹೇಳಿ ಮುಂದಿನ ಕಥೆಯನ್ನು ಹೇಳತೊಡಗಿದರು. ಶಿವಾಜಿ ಸಂತ ತುಕಾರಾಂ ಭೇಟಿ. ಶಿವಾಜಿಯವರು ತಮ್ಮ ಕಾರ್ಯಗಳಲ್ಲಿ ವಿಜಯವನ್ನು ಸಾಧಿಸಿ ಸೈನ್ಯದ ಸಮೇತ ಹಿಂತಿರುಗಿ ಬರುವಾಗ ದೇಹುಗಾಂನಲ್ಲಿರುವ ಸಂತ ತುಕಾರಾಂರವರನ್ನು ದರ್ಶಿಸಬೇಕೆಂದುಕೊಂಡರು. ತಮ್ಮ ಸೈನ್ಯವನ್ನು ಆ ಊರಿನ ಹೊರಗೆಯೇ ನಿಲ್ಲಿಸಿ ಸಂತ ತುಕಾರಾಂರವರ ಮನೆಯನ್ನು ಸೇರಿದರು. ಆಗ ಸಂಕೀರ್ತನೆಯು ನಡೆಯುತ್ತಿತ್ತು. ಆ ಸಂಕೀರ್ತನಾಮೃತದಿಂದ ಎಲ್ಲರೂ ಸಂತೋಷಪಟ್ಟರು. ಸಂಕೀರ್ತನೆಯು ಪೂರ್ತಿಯಾದ ಮೇಲೆ ಸಂತ ತುಕಾರಾಂರವರು ಎಲ್ಲರನ್ನೂ ಆಶೀರ್ವದಿಸಿದರು. ಶಿವಾಜಿ ಮಹಾರಾಜರು ಹತ್ತಿರಕ್ಕೆ ಹೋದಾಗ ದಿಗ್ವಿಜಯೋಸ್ತು ಎನ್ನುತ್ತಾ ಪರಸ್ಪರ ಯೋಗಕ್ಷೇಮವನ್ನು ವಿಚಾರಿಸಿದರು. ಶಿವಾಜಿಯವರು ಜಯಶಾಲಿಗಳಾಗಿ ಹಿಂತಿರುಗಿ ಬರುತ್ತಿದ್ದ ವಿಷಯವನ್ನು ತಿಳಿದು ಬಹಳ ಸಂತೋಷ. ನಿಮಗೆ ಶ್ರೀ ಸಮರ್ಥರ ಕೃಪಾಕಟಾಕ್ಷವು ಅಪಾರವಾಗಿದೆ. ನಿಮ್ಮ ಸಂರಕ್ಷಣೆಯಲ್ಲಿ ಹಿಂದೂ ಮತಕ್ಕೆ ಉಂಟಾಗಿರುವ ತೊಂದರೆಗಳು ದೂರವಾಗಿ ಮಹಾರಾಷ್ಟ್ರ ಪ್ರಜೆಗಳು ಹಾಯಾಗಿರುವರು. ಸಾಧು ಸಂತರಿಗೆ ಎಲ್ಲ ಕಡೆಯಲ್ಲಿಯೂ ಗೌರವವು ಲಭಿಸುತ್ತಿದೆ. ಗೋಸೇವೆ, ಬ್ರಾಹ್ಮಣ ಸೇವೆ, ಪ್ರಜಾಸೇವೆ, ದೀನದಲಿತರ ಸೇವೆ ಎಲ್ಲವೂ ತಮ್ಮ ಪರಿಪಾಲನೆಯಲ್ಲಿ ಚೆನ್ನಾಗಿ ನಡೆಯುತ್ತಿದೆ ಎಂದು ಪ್ರಶಂಸಿಸಿದರು. ಶಿವಾಜಿಯವರು, ಹೌದು ಮಹಾತ್ಮರೇ, ತಮ್ಮ ದಯೆಯಿಂದಲೇ ನನಗೆ ಸದ್ಗುರುವಿನ ದರ್ಶನ, ಸ್ಪರ್ಶನ, ಸಂಭಾಷಣ, ಮಂತ್ರದೀಕ್ಷೆಗಳು ಲಭಿಸಿದವು. ಅವರ ಅನುಗ್ರಹದಿಂದ ನಾವು ಮಾಡುತ್ತಿರುವ ದುಷ್ಟ ನಿಗ್ರಹಣ ಕಾರ್ಯವು ನಿರಾತಂಕವಾಗಿ ನಡೆಯುತ್ತಿದೆ. ಈ ವಿಷಯದಲ್ಲಿ ನಾನು ತಮಗೂ ಶ್ರೀ ಸಮರ್ಥರಿಗೂ ಚಿರಋಣಿಯಾಗಿದ್ದೇನೆ ಎಂದರು. ಸಂತ ತುಕಾರಾಂರವರು ತಮ್ಮ ಮನೆಯವರೊಂದಿಗೆ ಶಿವಾಜಿಯವರಿಗೆ ಆತಿಥ್ಯವನ್ನು ನೀಡಲು ಎಲ್ಲವನ್ನೂ ಸಿದ್ಧಪಡಿಸುವಂತೆ ಹೇಳಿದರು. ಆಗ ಶಿವಾಜಿಯವರು, ಸ್ವಾಮಿ, ನಮ್ಮ ಜೊತೆಯಲ್ಲಿ ಪರಿವಾರವು ಸೈನ್ಯವು ತುಂಬಾ ಇದೆ. ತಮ್ಮ ದರ್ಶನವನ್ನು ಅನುಗ್ರಹಿಸಿರುವಿರಿ, ಅದೇ ನಮಗೆ ಆತಿಥ್ಯವು. ಇನ್ನು ನಾವು ಹೊರಡುತ್ತೇವೆ ಎಂದರು. ಸಂತರು, ಆಹಾ, ರಾಜರಿಗೆ ಗಾಬರಿ ಏಕೆ? ಸರ್ವೇಶ್ವರನ ಸಂಸ್ಥಾನದಲ್ಲಿ ಯಾವುದಕ್ಕೂ ಕೊರತೆಯಿಲ್ಲ. ಜೀವಿಗಳೆಲ್ಲವನ್ನೂ ಪೋಷಿಸುವವನು ಆತನೇ ಅಲ್ಲವೇ? ಎಲ್ಲವೂ ಆ ಚಕ್ರಧಾರಿಯ ಅನುಗ್ರಹದಿಂದ ಲಭಿಸಿರುವುದೇ. ಆದುದರಿಂದ ಭಯಪಡಬೇಕಿಲ್ಲ. ತಮ್ಮ ಕುದುರೆಗಳಿಗೆ ಈಗಲೇ ದಾಣ ಮತ್ತು ಹುಲ್ಲನ್ನು ಕಳುಹಿಸುವೆನು. ತಮ್ಮ ಪರಿವಾರವೆಲ್ಲವೂ ಬಂದು ಇಲ್ಲಿಯೇ ಉಣ್ಣಬೇಕು ಎಂದು ಹೇಳಿದರು. ನಂತರ ಸಂತರು ಹತ್ತು ವರ್ಷದ ತಮ್ಮ ಮಗನನ್ನು ಕರೆದು, ನಾರಾಯಣನೇ, ನೀನು ಹುಲ್ಲು ಮತ್ತು ಕಡಲೆಯನ್ನು ತೆಗೆದುಕೊಂಡು ಹೋಗಿ ರಾಜರ ಕುದುರೆಗಳೆಲ್ಲಕ್ಕೂ ಆಹಾರವನ್ನು ಕೊಟ್ಟು ಬರಬೇಕು ಎಂದರು. ಕೂಡಲೇ ನಾರಾಯಣನು ಮನೆಯಿಂದ ಒಂದು ಸೇರಿನಷ್ಟು ಕಡಲೆಯಿರುವ ಚೀಲವನ್ನು, ಒಂದು ಕಂತೆ ಹುಲ್ಲನ್ನು ತನ್ನ ಕಂಕುಳಲ್ಲಿಟ್ಟುಕೊಂಡು ಕುದುರೆಗಳ ಬಳಿಗೆ ಹೋದನು. ಶಿವಾಜಿಯವರು ಅತ್ಯಾಶ್ಚರ್ಯದಿಂದ ನೋಡುತ್ತಿದ್ದರು. ಆ ಬಾಲಕನು ಅಲ್ಲಿದ್ದ ಸೈನಿಕರನ್ನು ಕರೆದು, ಬನ್ನಿರಿ, ಯಾರ ಯಾರ ಕುದುರೆಗಳಿಗೆ ಎಷ್ಟೆಷ್ಟು ಮೇವು ಬೇಕೋ ಹೇಳಿರಿ ಎನ್ನುತ್ತಾ ಒಂದು ಚಿಕ್ಕ ಚೀಲದೊಳಗೆ ಸೇರಿನಿಂದ ಅಳೆಯುತ್ತಾ ಕೊಡಲಾರಂಭಿಸಿದನು. ಒಬ್ಬೊಬ್ಬರು ಮೂರು ಸೇರು, ನಾಲ್ಕು ಸೇರು ಎನ್ನುತ್ತಿದ್ದರೆ ಹಾಗೆಯೇ ಅಳೆದು ಕೊಡುತ್ತಿದ್ದನು. ಎಲ್ಲ ಕುದುರೆಗಳಿಗೂ ಬೇಕಾಗುವಷ್ಟು ಕೊಟ್ಟನು. ಅದೇ ರೀತಿ ಹುಲ್ಲನ್ನೂ ಕೊಟ್ಟನು. ಆ ಹುಲ್ಲಿನ ಕಂತೆಗಳು ತೆಗೆದಷ್ಟು ಪ್ರತ್ಯಕ್ಷವಾಗುತ್ತಿದ್ದವು. ಈ ಚಮತ್ಕಾರವನ್ನು ನೋಡಿ ಎಲ್ಲರೂ ಆವಾಕ್ಕಾದರು. ಕೊನೆಯಲ್ಲಿ ಆ ಬಾಲಕನು ತೆಗೆದುಕೊಂಡು ಹೋಗಿದ್ದ ಹುಲ್ಲಿನ ಕಂತೆ ಮತ್ತು ಕಡಲೆಯ ಚೀಲದೊಂದಿಗೆ ಮರಳಿ ಮನೆಗೆ ಬಂದನು. ಆ ಸೈನಿಕರು ಬಂದು ಈ ಚಮತ್ಕಾರವನ್ನು ಶಿವಾಜಿಯವರಿಗೆ ತಿಳಿಸಿದಾಗ ಆ ರಾಜರು ಮುಗ್ಧರಾಗಿ ಯೋಚಿಸತೊಡಗಿದರು. ಸಂತರು ಶಿವಾಜಿಯವರ ಪರಿವಾರವೆಲ್ಲವನ್ನೂ ಇಂದ್ರಾಣಿ ನದಿಯ ತೀರಕ್ಕೆ ಆಹ್ವಾನಿಸಿದರು. ಅಲ್ಲಿ ತಣ್ಣನೆಯ ಚಪ್ಪರದ ಕೆಳಗೆ ಷಡ್ರಸೋಪೇತವಾದ ಔತಣವನ್ನು ಕೊಟ್ಟರು. ಊಟದ ನಂತರ ತಾಂಬೂಲಗಳನ್ನೂ ಕೊಟ್ಟರು. ಶಿವಾಜಿಯವರಿಗೆ ಶ್ರೀ ಸಮರ್ಥರ ಬಳಿಯಲ್ಲಿ ಉಂಟಾದ ಸಂದೇಹವೇ ಇಲ್ಲಿಯೂ ಉಂಟಾಯಿತು. ಕೊನೆಗೆ ಶಿವಾಜಿಯವರು, ಮಹಾತ್ಮರೇ, ನಾನು ತಮ್ಮ ಮುಂದೆ ಬಹಳ ಅಲ್ಪನು. ಶ್ರೀ ಸಮರ್ಥರು ತಾವು ಸ್ವಯಂ ಸಿದ್ಧ ಪುರುಷರೆಂದು ನಂಬುತ್ತಿದ್ದೇನೆ. ನಾವು ಶ್ರೀ ಸಮರ್ಥರ ಬಳಿಗೆ ಹೋಗಿದ್ದಾಗ ಅವರು ಇದೇ ರೀತಿ ಔತಣವನ್ನು ನೀಡಿದ್ದರು. ಇಂದು ತಾವೂ ಹಾಗೆಯೇ ಮಾಡಿರುವಿರಿ. ಈ ಚಮತ್ಕಾರವೇನೆಂದು ನಮ್ಮ ಗುರುಗಳನ್ನು ಕೇಳಿದಾಗ ತುಕಾರಾಂರವರು ವಿವರಿಸುವರೆಂದು ಹೇಳಿದರು. ದಯವಿಟ್ಟು ಅದನ್ನು ವಿವರಿಸಿರಿ ಎಂದು ಕೈಗಳನ್ನು ಜೋಡಿಸಿದರು. ಪ್ರಸನ್ನರಾದ ಸಂತರು, ಶಿವಾಬಾ, ಹನುಮದವತಾರವಾದ ಶ್ರೀ ಸಮರ್ಥರಾದರೂ ನಾನಾದರೂ ಭಗವಂತನಿಗೆ ದಾಸರು ಮಾತ್ರವೇ. ಎಲ್ಲಕ್ಕೂ ಯಾವಾಗಲೂ ಭಗವಂತನೇ ಯಜಮಾನನೆಂದು ನಂಬಿ ತನ್ನ ಸುಖವನ್ನು ಕುರಿತು ಯೋಚಿಸದೆ ನಿರಂತರವಾಗಿ ಪರಹಿತವನ್ನು ಯಾರು ಬಯಸುವರೋ ಅವರೇ ಸತ್ಯವಾದ ದಾಸರು. ದಾಸನಿಗೆ ಕೀರ್ತಿ ಅಪಕೀರ್ತಿಗಳ ಭೇದವಿಲ್ಲ. ದಾಸನಿಗೆ ಏನು ಬೇಕೋ ಅದನ್ನು ಕೊಡಬೇಕಾದ ಜವಾಬ್ದಾರಿಯು ಯಜಮಾನನದೇ ಎಂದು ನಿಶ್ಚಲವಾಗಿರುವೆವು. ಆದುದರಿಂದ ಆ ಸರ್ವೇಶ್ವರನೇ ಎಲ್ಲ ಜವಾಬ್ದಾರಿಯನ್ನೂ ಹೊತ್ತು ಹೀಗೆ ದಾಸನ ಮರ್ಯಾದೆಯನ್ನು ಕಾಪಾಡುವನು. ರಾಜನೇ, ಸರ್ವ ಭಾರವನ್ನು ಆ ವಿಶ್ವಂಭರನ ಮೇಲೆ ಹಾಕುವುದೊಂದೇ ಈ ಘಟನೆಗೆ ಆಧಾರ. ಇದೇ ಸತ್ಯ, ಯಾವ ವಿದ್ಯೆಯೂ ಅಲ್ಲ, ದಿವ್ಯಶಕ್ತಿಯ ಪ್ರಭಾವವೂ ಅಲ್ಲ. ಶಿವಾಬಾ, ಅಷ್ಟೇ ಅಲ್ಲದೆ ನಾವು ನೀನು ನಿಮಿತ್ತ ಮಾತ್ರರೇ. ಭಗವಂತನು ಯಾರಿಗೆ ಯಾವ ಕರ್ತವ್ಯವನ್ನು ವಿಧಿಸಿರುವನೋ ಅದನ್ನು ಆಚರಿಸಬೇಕು. ದೇಶ ಮತ್ತು ಧರ್ಮ ರಕ್ಷಣೆಗಾಗಿ ನೀನು ಜನ್ಮಿಸಿರುವೆ. ನಿನಗೆ ಭಗವಂತನ ಶಕ್ತಿಯು ಶ್ರೀರಾಮದಾಸರ ಮೂಲಕ ಪ್ರವಹಿಸುತ್ತದೆ. ನಿನ್ನನ್ನು ಹಿಂಬಾಲಿಸಿ ಅವರು ಸದಾ ರಕ್ಷಿಸುತ್ತಲೇ ಇರುವರು. ಅವರದು ದೃಢ ಸಂಕಲ್ಪ. ನೀನು ಅವರು ಕಾರಣಜನ್ಮರೇ. ಆದುದರಿಂದ ಈ ಚಮತ್ಕಾರಗಳ ಬಂಧದಲ್ಲಿ ನಿನ್ನ ಮನಸ್ಸು ಸಿಕ್ಕಿಕೊಳ್ಳಬಾರದು. ಸದ್ಗುರುವಿನ ಕೃಪಾವಲಯವು ನಿನ್ನನ್ನು ಸದಾ ಕಾಯುತ್ತಿರಲು ದುಷ್ಟರ ಪೀಡೆಯನ್ನು ತೊಲಗಿಸಿ, ಮುಸಲ್ಮಾನರ ಮದವಡಗಿಸಿ ನಿನ್ನ ಧರ್ಮಧ್ವಜವನ್ನು ಹಾರಿಸು. ಅದೇ ನಿನ್ನ ಕರ್ತವ್ಯ ಎಂದು ಸುದೀರ್ಘವಾಗಿ ಬೋಧಿಸಿದರು. ನಂತರ ಶಿವಾಜಿಯವರು ಆಲೋಚಿಸುವುದನ್ನು ಬಿಟ್ಟು ಉತ್ಸಾಹವಂತರಾಗಿ ತುಕಾರಾಂರವರಿಗೆ ನಮಸ್ಕರಿಸಿ ಹೊರಟು ಹೋದರು. ವಿದ್ಯಾಸಾಗರನೇ, ಇಂತಹ ಲೀಲೆಗಳು ಯೋಗಿಗಳ ಚರಿತ್ರೆಗಳಲ್ಲಿ ಸಹಜವಾಗಿರುವವು. ಭಗವಂತನ ಮೇಲೆ ಭಾರವನ್ನಿರಿಸಿದವರ ಮಾತನ್ನು ಸಫಲೀಕೃತಗೊಳಿಸಲು ಪರಮಾತ್ಮನು ಸದಾ ಸಿದ್ಧನಾಗಿರುವನು. ಶಿಲೆಯಲ್ಲಿ ಕಪ್ಪೆ. ವಿದ್ಯಾಸಾಗರನೇ, ಒಂದು ಶಿಲೆಯನ್ನು ಶಿಲ್ಪವನ್ನಾಗಿ ಮಾಡಲು ಶಿಲ್ಪಿಯು ಎಷ್ಟು ಕಷ್ಟಪಡುವನೋ, ಒಬ್ಬ ಶಿಷ್ಯನನ್ನು ಸಂಸ್ಕರಿಸಲು ಸದ್ಗುರುಗಳು ಅಷ್ಟೇ ಕಷ್ಟಪಡುವರು ಎಂಬ ವಿಷಯವು ಅರ್ಥವಾಗುತ್ತದೆ. ಶಿಲ್ಪಿಯು ತಯಾರಿಸಬೇಕಾದ ಚಿತ್ರವನ್ನು ಮೊದಲು ತನ್ನ ಮನಸ್ಸಿನಲ್ಲಿ ಚಿತ್ರಿಸಿಕೊಳ್ಳುವನು. ನಂತರ ಉಳಿ ಸುತ್ತಿಗೆಯನ್ನು ಉಪಯೋಗಿಸಿ ಕೆಲವು ಕಡೆ ದೊಡ್ಡ ಚೂರುಗಳನ್ನು, ಕೆಲವು ಕಡೆ ಸಣ್ಣ ಚೂರುಗಳನ್ನೂ ಎಬ್ಬಿಸಿ ಒಂದು ಆಕಾರವನ್ನು ರೂಪಿಸುವನು. ಆಮೇಲೆ ಚಿಕ್ಕ ಚಿಕ್ಕ ಉಪಕರಣಗಳನ್ನು ಬಳಸಿ ಸೂಕ್ಷ್ಮವಾದ ಅವಯವಗಳನ್ನು, ಆಭರಣಗಳನ್ನೂ ಮೂಡಿಸುವನು. ಆಗ ಆ ಶಿಲ್ಪವು ದೇವಾಲಯದಲ್ಲಿ ಪ್ರತಿಷ್ಠಿಸಲ್ಪಟ್ಟು ಎಲ್ಲರಿಂದಲೂ ಪೂಜಿಸಲ್ಪಡುತ್ತಿದ್ದರೆ ಆ ಶಿಲ್ಪಿಗೆ ಎಲ್ಲಿಲ್ಲದ ಸಂತೋಷ. ಆ ಶಿಲ್ಪವು ಇರುವಷ್ಟು ಕಾಲ ಆ ಶಿಲ್ಪಿಯ ಹೆಸರು ಸ್ಥಿರವಾಗಿರುತ್ತದೆ ಎಂಬುದು ಪ್ರತೀತಿ. ವಿದ್ಯಾಸಾಗರನೇ, ಶ್ರೀ ಸಮರ್ಥರವರಿಂದ ಶಿಷ್ಯರೆಲ್ಲರೂ ಹೀಗೆ ಸಂಸ್ಕರಿಸಲ್ಪಟ್ಟವರೇ. ಸದ್ಗುರುಗಳು ಯಾರಾದರೂ ಆಶ್ರಿತರಲ್ಲಿರುವ ಬೇಡವಾದ ದುರ್ಗುಣಗಳನ್ನು, ಅವಗುಣಗಳನ್ನೂ ತೆಗೆದುಹಾಕಲು ಪ್ರಯತ್ನಿಸುವರು. ಶಿಲ್ಪಿಯ ಕೈಯಲ್ಲಿ ಶಿಲ್ಪವು ತಯಾರಾಗುವುದಕ್ಕಿಂತಲೂ ಸದ್ಗುರುವಿನ ಕೈಯಲ್ಲಿ ಶಿಷ್ಯನು ಸಂಸ್ಕರಿಸಲ್ಪಡುವುದು ಮತ್ತಷ್ಟು ಶ್ರಮದಿಂದ ಕೂಡಿದ ಕೆಲಸ. ಏಕೆಂದರೆ ಶಿಲ್ಪಿಯಿಂದ ತಯಾರಾಗುವುದು ನಿರ್ಜೀವವಾದ ಶಿಲೆ. ಆದರೆ ಚೈತನ್ಯವಿರುವ ವ್ಯಕ್ತಿಯನ್ನು ಸಂಸ್ಕರಿಸಬೇಕಾದ ಗುರುಗಳು ಅಮಿತವಾದ ಶ್ರಮ, ಶಕ್ತಿ, ಯುಕ್ತಿ, ಆಸಕ್ತಿ, ಭಕ್ತಿ, ಭಗವಂತನ ಮೇಲೆ ಅನುರಕ್ತಿ ಇವೆಲ್ಲವನ್ನೂ ಸೇರಿಸಿ ಶಿಷ್ಯನಲ್ಲಿನ ಅವಲಕ್ಷಣಗಳನ್ನು, ಬಲಹೀನ ಗುಣಗಳನ್ನು ತೊಲಗಿಸಬೇಕಾಗುವುದು. ಗುರುಗಳು ಇದೆಲ್ಲವನ್ನು ಯಾವ ಲಾಭಕ್ಕಾಗಿ ಮಾಡಬೇಕು ಎಂದುಕೊಂಡರೆ ಆಗುವುದಿಲ್ಲ. ಇದೆಲ್ಲವೂ ಭಗವಂತನ ಸೃಷ್ಟಿ. ಅದನ್ನು ಸರಿಯಾದ ಮಾರ್ಗದಲ್ಲಿ ನಡೆಸಲು ಅವರು ಸಾಧನೆಯಿಂದ ತಿಳಿದುಕೊಂಡ ಜ್ಞಾನವನ್ನು ವ್ಯರ್ಥ ಮಾಡದೆ ಸಮಾಜದ ಉದ್ಧಾರಕ್ಕಾಗಿ ಉಪಯೋಗಿಸುವುದು ಗುರುಗಳ ಕರ್ತವ್ಯ.
ಅದೇ ಭಗವಂತನ ಸಂಕಲ್ಪ ಮತ್ತು ಆದೇಶ. ಭಕ್ತರಲ್ಲಿ ಭಕ್ತಿಯನ್ನು ಬೆಳೆಸುವುದು, ಭಕ್ತಿಯಿಲ್ಲದ ಕಡೆಯಲ್ಲಿ ಭಕ್ತಿ ಬೀಜಗಳನ್ನು ನಾಟುವುದು, ಸಾಧಕರಲ್ಲಿನ ಲೋಪಗಳನ್ನು ಸರಿಪಡಿಸಿ ಅವರ ಸಾಧನೆಯು ಚೆನ್ನಾಗಿ ಮುಂದುವರೆಯುವಂತೆ ಮಾಡುವುದು ಗುರುಗಳ ಜವಾಬ್ದಾರಿ. ಇದನ್ನೇ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣಾ ಎಂದೂ ಹೇಳಬಹುದು. ವಿದ್ಯಾಸಾಗರನೇ, ದುಷ್ಟ ಶಿಕ್ಷಣವೆಂದರೆ ದುಷ್ಟ ಗುಣಗಳನ್ನು ಶಿಕ್ಷಣದಿಂದ ಸದ್ಗುಣಗಳನ್ನಾಗಿ ಪರಿವರ್ತಿಸುವುದು. ಅದೇ ಗುರುವಿನ ಕೆಲಸ. ನಂತರ ಆ ಸದ್ಗುಣಗಳನ್ನು ಕಾಪಾಡಬೇಕು. ಅದೇ ಶಿಷ್ಟ ರಕ್ಷಣೆ. ಶ್ರೀ ಸಮರ್ಥರು ತುಂಬ ಸಮಯಸ್ಫೂರ್ತಿಯುಳ್ಳವರು. ಒಂದು ಸಲ ಶಿವಾಜಿ ಮಹಾರಾಜರಿಗೆ ಸಾಮಾನ್ಗಢ್ ಕೋಟೆಯನ್ನು ನಿರ್ಮಿಸಲು ಆದೇಶಿಸಿದರು. ಆ ಕೆಲಸವು ಪೂರ್ತಿಯಾಗುವವರೆಗೂ ಅಲ್ಲಿಯೇ ಇದ್ದು ನೋಡಿಕೊಳ್ಳಬೇಕು. ಗುರುದರ್ಶನವೂ ಬೇಕೆಂದು ಕೆಲಸವನ್ನು ಬಿಟ್ಟು ಬರಬಾರದು. ಬೇಕಾದರೆ ಅಲ್ಲಿಗೆ ನಾನೇ ಬರುತ್ತೇನೆ ಎಂದು ಎಚ್ಚರಿಸಿದರು. ನಿರಂತರ ರಾಮನಾಮ ಸ್ಮರಣೆಯಿಂದ ಕೆಲಸವನ್ನು ಮಾಡಿಸು. ಯಾವಾಗಲೂ ಜಾಗರೂಕತೆಯಿಂದ ಇದ್ದರೆ ಬಲಹೀನತೆಗಳು ಇರುವುದಿಲ್ಲ ಎಂದು ಹೇಳಿದರು. ಕೋಟೆಯ ನಿರ್ಮಾಣದ ಕೆಲಸಗಳು ಸರಸರನೆ ನಡೆಯುತ್ತಿದ್ದವು. ಶಿವಾಜಿಯವರು ಎಲ್ಲವನ್ನೂ ನೋಡಿಕೊಳ್ಳುತ್ತಿದ್ದರು. ಅಲ್ಲಿ ನೂರಾರು ಮಂದಿ ಕೆಲಸವನ್ನು ಮಾಡುತ್ತಿದ್ದರು. ಆಗ ಶಿವಾಜಿಯವರು ಹೀಗೆ ಆಲೋಚಿಸತೊಡಗಿದರು, ಇವರೆಲ್ಲರೂ ಇಷ್ಟು ಕಷ್ಟಪಟ್ಟು ಏಕೆ ದುಡಿಯುತ್ತಿದ್ದಾರೆ? ಹೊಟ್ಟೆಪಾಡಿಗಾಗಿಯೇ ಅಲ್ಲವೇ? ಗುರುಗಳು ಈ ನಿರ್ಮಾಣವನ್ನು ಮಾಡಲು ಆದೇಶಿಸಿರದಿದ್ದರೆ ನಾನು ಇಷ್ಟು ಮಂದಿಗೆ ಕೆಲಸವನ್ನು ಕೊಡಲಾಗುತ್ತಿರಲಿಲ್ಲ. ಈಗ ಈ ನಿರ್ಮಾಣದಿಂದಲೇ ಇಷ್ಟು ಮಂದಿಯ ಪೋಷಣೆಯಾಗುತ್ತಿದೆ. ಇಲ್ಲದಿದ್ದರೆ ಇವರೆಲ್ಲರೂ ಉಪವಾಸವಿರುತ್ತಿದ್ದರೇನೋ. ನನ್ನ ನಿರ್ಮಾಣದಿಂದ ಒಳ್ಳೆಯದೇ ಆಯಿತು ಎಂದುಕೊಂಡರು. ಅಷ್ಟರಲ್ಲಿ ಗುರುಗಳು ಜ್ಞಾಪಕಕ್ಕೆ ಬಂದರು. ಗುರುಗಳನ್ನು ನೋಡಿ ಬಹಳ ದಿನಗಳಾದವು, ನನ್ನನ್ನು ಬರಬೇಡವೆಂದರು ಎಂದುಕೊಳ್ಳುತ್ತಿರುವಾಗಲೇ ದೂರದಲ್ಲಿ ಶ್ರೀ ಸಮರ್ಥರ ದರ್ಶನವಾಯಿತು. ಇದು ಕನಸೋ ನನಸೋ ಎಂದುಕೊಂಡರು ಶಿವಾಜಿ. ನಿಜವಾಗಿಯೂ ಗುರುಗಳು ಬಂದರು. ಆಹಾ, ಸ್ಮರಿಸಿದೊಡನೆಯೇ ಗುರುಗಳು ದರ್ಶನವನ್ನು ಕೊಟ್ಟರೆಂದುಕೊಂಡು ಸರಸರನೆ ಹೋಗಿ ಪಾದಾಭಿವಂದನೆಯನ್ನು ಮಾಡಿದರು. ಅವರು ಬಂದ ದಿಕ್ಕಿನಲ್ಲಿ ದಾರಿಯೇ ಇರಲಿಲ್ಲ. ದೊಡ್ಡ ಕಣಿವೆಯಿತ್ತು. ತಾವು ಹೇಗೆ ಬಂದಿರಿ ಎಂದು ಕೇಳಿದರು. ಶ್ರೀ ಸಮರ್ಥರು ನಗುತ್ತಾ, ಶಿವಾಬಾ, ರಾಜನ ಮನಸ್ಸು ಪರಧ್ಯಾನದಲ್ಲಿರಬಾರದು. ಯಾವಾಗಲೂ ಶತ್ರುವು ಯಾವ ಕಡೆಯಿಂದ ಬರುವನೋ ಎಂದು ಎಚ್ಚರಿಕೆಯಿಂದಿರಬೇಕು ಎಂದರು. ನಂತರ ಅಲ್ಲಲ್ಲಿ ಓಡಾಡುತ್ತಾ ಕೋಟೆಯ ನಿರ್ಮಾಣವನ್ನು ನೋಡಬೇಕೆಂದೇ ಬಂದೆ ಎಂದು ಒಂದು ಕಡೆ ನಿಂತು ಅಲ್ಲಿ ಒಂದು ದ್ವಾರವಿರಬೇಕೆಂದು ಸೂಚಿಸಿದೆನಲ್ಲವೇ ಎಂದರು.
ಶಿವಾಜಿಯವರು, ಹೌದು ಸ್ವಾಮಿ, ಅದಕ್ಕೆ ದೊಡ್ಡ ಬಂಡೆಯೊಂದು ಅಡ್ಡವಾಗಿದೆ, ಅದನ್ನು ಒಡೆಯಬೇಕು, ಆಗಲೇ ದಾರಿ ಮಾಡಲು ಸಾಧ್ಯ ಎಂದರು. ಗುರುಗಳು ಮೊದಲು ಕೆಲಸದವರನ್ನು ಕರೆಸಿ ಹೊಡೆದುರುಳಿಸಿ ಎಂದರು. ಆ ಕೆಲಸದವನು ಬಂದಾಗ ಶ್ರೀ ಸಮರ್ಥರು ಈ ಬಂಡೆಯನ್ನು ಜಾಗ್ರತೆಯಿಂದ ತೆಂಗಿನಕಾಯಿಯ ಹಾಗೆ ಸಮಾನವಾಗಿ ಸೀಳಿಸಿ ನಿನ್ನ ನೈಪುಣ್ಯತೆಯನ್ನು ತೋರಿಸು ಎಂದರು. ಆತನು ಬಹಳ ಜಾಗ್ರತೆಯನ್ನು ವಹಿಸಿ ಗುರುಗಳು ಹೇಳಿದಂತೆ ಮಾಡಿದಾಗ ಅದರೊಳಗೆ ನೀರಿತ್ತು. ಆ ನೀರಿನಿಂದ ಒಂದು ಕಪ್ಪೆಯು ಹೊರಕ್ಕೆ ಜಿಗಿಯಿತು. ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಿದ್ದರು. ಶ್ರೀ ಸಮರ್ಥರು, ಶಿವಾಬಾ, ನಿನ್ನ ಯೋಗ್ಯತೆಯು ಬಹಳ ದೊಡ್ಡದು. ಇಂತಹ ಆಶ್ಚರ್ಯಕರವಾದ ಕೆಲಸಗಳು ಇತರರಿಗೆ ಸಾಧ್ಯವಾಗುವುದಿಲ್ಲ. ಆಹಾ, ಏನು ವಿಚಿತ್ರ ಸಂರಕ್ಷಣೆ! ಬಂಡೆಯೊಳಗಿರುವ ಕಪ್ಪೆಗೂ ಆಹಾರವನ್ನು ಕೊಟ್ಟು ಸಂರಕ್ಷಿಸಿರುವೆ ಎಂದರು. ಶಿವಾಜಿಯವರು, ಗುರುಗಳೇ, ಆ ಕಪ್ಪೆಗೆ ಆಹಾರವನ್ನು ನಾನು ಹೇಗೆ ಕೊಡಲಿ? ಅದು ಎಲ್ಲಿರುವುದೆಂದು ನನಗೆ ಗೊತ್ತಿಲ್ಲವಲ್ಲವೇ ಎಂದರು. ಗುರುಗಳು, ಅದೇನು ರಾಜನೇ, ಈ ಕೆಲಸದವರಿಗೆಲ್ಲ ನೀನೇ ಆಹಾರವನ್ನು ಕೊಡುತ್ತಿರುವೆಯಲ್ಲವೇ? ಈ ಕಪ್ಪೆಗೆ ನೀನಲ್ಲದೆ ಇನ್ಯಾರು ಆಹಾರವನ್ನು ಕೊಡುತ್ತಾರೆ ಹೇಳು ಎಂದರು. ಶಿವಾಜಿಯವರಿಗೆ ತಮ್ಮ ಆಲೋಚನೆಯಲ್ಲಿನ ದೋಷವು ತಿಳಿದು ಬಂದಿತು. ಬಂಡೆಯೊಳಗಿನ ಕಪ್ಪೆಗೆ ಆಹಾರವನ್ನು ಒದಗಿಸುವವನು ಭಗವಂತನಾದರೆ ಇವರಿಗೂ ಆಹಾರವನ್ನು ಕೊಡುವವನು ಭಗವಂತನೇ ಅಲ್ಲವೇ? ನಾನು ಪೋಷಿಸುತ್ತಿದ್ದೇನೆಂಬ ಆಲೋಚನೆಯು ತಪ್ಪು ಎಂದು ತಿಳಿದ ಕೂಡಲೇ ಗುರುಗಳ ಪಾದಕ್ಕೆರಗಿ, ಮಹಾತ್ಮರೇ, ನನ್ನ ಆಲೋಚನೆಯು ತಪ್ಪು, ನನ್ನನ್ನು ಕ್ಷಮಿಸಿರಿ ಎಂದರು. ಗುರುಗಳು, ಹೌದು, ನಿನ್ನನ್ನು ಸರಿಪಡಿಸುವುದಕ್ಕಾಗಿಯೇ ಬಂದಿದ್ದೇನೆ ಎನ್ನುತ್ತಾ ಶ್ರೀರಾಮಪ್ರಭುವು ನಿನ್ನಿಂದ ಕೆಲವು ಕಾರ್ಯಗಳನ್ನು ಮಾಡಿಸಲು ಸಂಕಲ್ಪಿಸಿರುವರು. ಅದಕ್ಕೆ ಕರ್ತನು ಆತನೇ ಹೊರತು ನಾನಲ್ಲವೆಂಬ ಭಾವನೆಯು ದೃಢವಾಗಿರಬೇಕು. ನಿನಗೆ ಅಹಂಕಾರ ಉಂಟಾದರೆ ಅದು ನಿಷ್ಕಾಮ ಕರ್ಮವಾಗುವುದಿಲ್ಲ ಎಂದು ಎಚ್ಚರಿಸಿದರು. ಅದಕ್ಕೆ ಶಿವಾಜಿಯವರು, ನಿಜ ಗುರುದೇವರೇ, ನಾನು ಅಪರಾಧಿ, ಕ್ಷಮಿಸಿರಿ ಎಂದು ಬೇಡಿದರು. ಶ್ರೀರಾಮನು ನನ್ನನ್ನು ನಿನ್ನನ್ನು ಕ್ಷಮಿಸಬೇಕು ಎಂದು ನಕ್ಕು ಬಿಟ್ಟರು. ನಂತರ ಕೋಟೆಯ ನಿರ್ಮಾಣದಲ್ಲಿ ಎಲ್ಲೆಲ್ಲಿ ಯಾವ ಕೋಣೆಗಳಿರಬೇಕು, ಎಲ್ಲಿ ಸೈನ್ಯವಿರಬೇಕು, ಎಲ್ಲಿ ಕರ್ಮಾಗಾರವಿರಬೇಕು, ಎಷ್ಟೆಷ್ಟು ಉದ್ದ, ಎಷ್ಟೆಷ್ಟು ಅಗಲವಿರಬೇಕು, ಯಾವ ಯಾವ ಪದಾರ್ಥಗಳನ್ನು ಎಷ್ಟೆಷ್ಟು ಮತ್ತು ಹೇಗೆ ಬಳಸಬೇಕು ಎಂಬ ವಿವರಗಳನ್ನು ಬರೆದುಕೊಟ್ಟರು. ಇಷ್ಟು ವಿವರಗಳನ್ನು ಕೊಟ್ಟ ಅವರ ವಿಜ್ಞಾನವನ್ನು ಯಾರೂ ಊಹಿಸಲಾರರು, ಅನುಸರಿಸಿ ಧನ್ಯರಾಗಬಹುದು. ಆದುದರಿಂದಲೇ ದಾಸಬೋಧೆಯನ್ನು ನಿತ್ಯ ಪಾರಾಯಣ ಗ್ರಂಥದಂತೆ ಎಲ್ಲರೂ ಪಠಿಸುತ್ತಿರುತ್ತಾರೆ ಎಂದು ನಿತ್ಯಾನಂದರು ವಿವರಿಸಿ ಜಯ ಜಯ ರಘುವೀರ ಸಮರ್ಥ ಎಂಬ ಜಯಘೋಷವನ್ನು ಮಾಡಿದರು. ಎಲ್ಲರೂ ದನಿಗೂಡಿಸಿದರು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ ಮೂವತ್ತಾರನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.